ಸಿಎಂ ಸಿದ್ದರಾಮಯ್ಯಗೆ ಡಿಸಿಎಂ D.K Shivakumar ಅವರು ಖಡಕ್ ಆಗಿ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯಗೆ ಡಿಸಿಎಂ D.K Shivakumar ಅವರು ವ್ಯಂಗ್ಯವಾಗಿ ತಿರುಗೇಟನ್ನ ನೀಡಿರುವಂತದ್ದು. ನಾನು ಬಾವುಟವನ್ನ, ಪಕ್ಷದ ಬಾವುಟವನ್ನ ಕಟ್ಟಿದ್ದೇನೆ ಹಾಗೂ ಪಕ್ಷದಲ್ಲಿ ಕಸವನ್ನ ಗುಡಿಸಿದ್ದೇನೆ, ಪಕ್ಷಕ್ಕೆ ಏನು ಬೇಕೋ ಎಲ್ಲವನ್ನ ಕೂಡ ನಾನು ಮಾಡಿದ್ದೇನೆ, ಭಾಷಣವನ್ನ ಮಾಡಿಕೊಂಡು ಹೋಗೋ ಕೆಲಸವನ್ನ ನಾನು ಯಾವತ್ತೂ ಮಾಡಿಲ್ಲ, ಪಕ್ಷದಲ್ಲಿ ನಾನು ಸತತವಾಗಿ ದುಡಿತಾನೆ ಬಂದಿರುವಂತದ್ದು, ಸ್ಟೇಜ್ ಮೇಲೆ ಬಂದ ಮೇಲೆ ಭಾಷಣವನ್ನ ಮಾಡಿಕೊಂಡು ಕೂಡ ನಾನು ಯಾವತ್ತೂ ಹೋಗಿಲ್ಲ. ಈ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯಗೆ ಡಿಸಿಎಂ D.K Shivakumar ಅವರು ತಿರುಗೇಟನ್ನ ನೀಡಿರುವಂತದ್ದು. ಇನ್ನ ಎಲ್ಲೋ ಕುರ್ಚಿ ಕಿತ್ತಾಟದ ನಡುವೆ ಈ ರೀತಿಯಾಗಿ ಸಿದ್ದರಾಮಯ್ಯಗೆ ಡಿಸಿಎಂ ಅವರು ಈ ರೀತಿಯಾಗಿ ಮಾತನಾಡಿದ್ರ ಎಂಬ ಪ್ರಶ್ನೆಗಳು ಈಗ ಮೂಡ್ತಾ ಇರುವಂತದ್ದು. ಯಾಕಪ್ಪ ಅಂತ ಅಂದ್ರೆ ನಾವು ಬಾವುಟವನ್ನ ಕಟ್ಟಿದ್ದೇನೆ ಅಂದ್ರೆ ಅವರು ಪಕ್ಷದಲ್ಲೇ ಇದ್ಕೊಂಡು ಅನೇಕ ರೀತಿಯ ಕೆಲಸಗಳನ್ನ ಮಾಡ್ಕೊಂತಾನೆ ಬಂದಿರುವಂತದ್ದು. ಪಕ್ಷಕ್ಕೆ ಏನೇನು ಬೇಕೋ ಎಲ್ಲ ಕೆಲಸಗಳನ್ನ ಕೂಡ ಇದುವರೆಗೂ ಡಿಸಿಎಂ D.K Shivakumar ಅವರು ಕಾಂಗ್ರೆಸ್ನಲ್ಲಿ ದುಡಿತಾನೆ ಇದ್ದಾರೆ. ಹಾಗೆ ಭಾಷಣ ಮಾಡ್ಕೊಂಡು ಹೋಗೋ ಕೆಲಸವನ್ನ ಕೂಡ ನಾನು ಯಾವತ್ತೂ ಮಾಡಿಲ್ಲ, ಸ್ಟೇಜ್ಗೆ ಬಂದ ಮೇಲೆ ಭಾಷಣವನ್ನ ಮಾಡಿಕೊಂಡು ಕೂಡ ಹೋಗಿಲ್ಲ. ಈ ರೀತಿಯಾಗಿ ಸಿಎಂಗೆ ತಿರುಗೇಟನ್ನ ಡಿಸಿಎಂ ನೀಡಿದ್ದಾರೆ.